ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Tejas News Kannada. ನಾನು ನಿಮ್ಮ ಸುಷ್ಮಿತಾ. ಬೀದರ್ನ ನೌಬಾದ್ನ ಮರಾಠ ಸಮುದಾಯ ಭವನದಲ್ಲಿ ಹಮ್ಮಿಕೊಳ್ಳಲಾದ ಸಕಲ ಮರಾಠ ಸಮುದಾಯದ ಸಭೆಯಲ್ಲಿ ಬರೋಬ್ಬರಿ ಮುನ್ನೂರಕ್ಕೂ ಅಧಿಕ ಮರಾಠ ಬಾಂಧವರು ಭಾಗಿಯಾಗಿದ್ದರು. ಬರುವ ಲೋಕಸಭೆ ಚುನಾವಣೆಯ ಕುರಿತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸುದೀರ್ಘ ಗಂಭೀರ ಚರ್ಚೆ ಮಾಡಲಾಯಿತು. ಬೀದರ್, ಬಸವಕಲ್ಯಾಣ, ಭಾಲ್ಕಿ, ಔರಾದ್, ಹುಮ್ನಾಬಾದ್, ಆಳಂದ, ಚಿಂಚೋಳಿ ಕ್ಷೇತ್ರದ ಮರಾಠ ಸಮುದಾಯದ ಮುಖಂಡರು ಭಾಗಿಯಾಗಿದ್ದ ಈ ಒಂದು ಸಭೆಯಲ್ಲಿ ಬರುವ ಲೋಕಸಭೆ ಚುನಾವಣೆಯಲ್ಲಿ ಮರಾಠ ಸಮುದಾಯದ ಐದು ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಲು ನಿರ್ಧಾರ ಮಾಡಿದ್ದು, ಐದು ಅಭ್ಯರ್ಥಿಗಳು ಕೂಡ ಕೊನೆವರೆಗೂ ನಾಮಪತ್ರ ಸಲ್ಲಿಸಿ ಬಳಿಕ ನಾಲ್ಕು ಅಭ್ಯರ್ಥಿಗಳು ತಾವು ಸಲ್ಲಿಸಿದ ನಾಮಪತ್ರ ವಿತ್ಡ್ರಾಲ್ ಮಾಡಿ ಒಬ್ಬ ಅಭ್ಯರ್ಥಿಯನ್ನು ಮಾತ್ರ ಕೊನೆವರೆಗೂ ಚುನಾವಣೆಯಲ್ಲಿ ಕಣಕ್ಕಿಳಿಯಲಿದ್ದಾರೆ, ಸ್ಪರ್ಧೆ ಮಾಡಲಿದ್ದಾರೆ ಎಂದು ನಡೆದ ಸಭೆ ಕುರಿತಾಗಿ ಸಮುದಾಯದ ಪ್ರಮುಖರು ಆಗಿರುವ ಪದ್ಮಾಕರ್ ಪಾಟೀಲ್ ಹಾಗೂ ಡಾಕ್ಟರ್ ದಿನಕರ್ ಮೋರೆ ಅವರು ಮಾತನಾಡಿ ಸುದ್ದಿಗಾರರಿಗೆ ಸ್ಪಷ್ಟೀಕರಣ ನೀಡಿ ಅಂತಿಮ ನಿರ್ಧಾರವನ್ನು ತಿಳಿಸಿದರು. ನಾವು ಹಿರಿಯರು ಇದುವರೆಗೂ ಆಯಾ ಪಕ್ಷಗಳಿಂದ ಗುರುತಿಸಿ ಒಂದೊಂದು ಸ್ಥಾನದಲ್ಲಿದ್ದೇವೆ. ಆದರೆ ನಮ್ಮ ಯುವಕರು ಹಿಂದೆ ಉಳಿದಿದ್ದಾರೆ. ನಮ್ಮ ಸಮಸ್ಯೆಗಳಿಗಾಗಿ ಯಾರ ಮುಂದೆ ಹೋಗಿ ಗೋಗರಿಯಬೇಕು ಎಂದು ಯುವಕರು ಬಹಳ ಆತಂಕ ಪಡ್ತಾ ಇದ್ದಾರೆ. ಲೋಕಸಭೆ ಚುನಾವಣೆ ಅಷ್ಟೇ ಅಲ್ಲದೆ ಟಿಪಿ ಝಡಪಿ ಚುನಾವಣೆಗಳು ಬರ್ತಾ ಇವೆ. ನಮ್ಮ ಸಮಸ್ಯೆ ಕೇಳುವವರು ಯಾರೂ ಇಲ್ಲ. ಹಾಗಾಗಿ ಲೋಕಸಭೆ ಚುನಾವಣೆಯಲ್ಲಿ ಮರಾಠ ಸಮುದಾಯದ ಅಭ್ಯರ್ಥಿಯನ್ನು ಕಣಕ್ಕಿಳಿಸಬೇಕು ಎಂಬುದು ಮರಾಠ ಸಮುದಾಯದ ಯುವಕರ ಜೊತೆಗೆ ಹಿರಿಯರ ಕೂಡ ಅಭಿಪ್ರಾಯವಾಗಿದೆ. ಹಾಗಾಗಿ ಬರುವ ಒಂದು ರವಿವಾರದಂದು ಕೋರ್ ಕಮಿಟಿ ಸಭೆಯನ್ನು ಕರೆದು ಅದರಲ್ಲಿ ಯಾರೆಲ್ಲ ಚುನಾವಣೆ ಕಣಕ್ಕಿಳಿಸಬೇಕು ಎಂದು ಚರ್ಚೆ ಮಾಡಿ ನಿರ್ಧಾರ ಕೈಗೊಳ್ಳಲಾಗುವುದು ಎಂದರು. ನಮ್ಮ ಸಮುದಾಯದಲ್ಲಿ ಯಾವುದೇ ಗೊಂದಲವಿಲ್ಲ. ನಮ್ಮಗಳ ನಿರ್ಧಾರಕ್ಕೆ ಎಲ್ಲರೂ ಕೂಡ ಕರೆ ಮೂಲಕ, ಫೋನ್ ಮೂಲಕ ಸಮರ್ಥನೆ ನೀಡಿದ್ದಾರೆ. ಹಾಗಾಗಿ ಈ ಬಾರಿ ಪಕ್ಕಾ ಚುನಾವಣೆಯಲ್ಲಿ ಸಮುದಾಯದ ಒಬ್ಬರನ್ನ ಕಣಕ್ಕಿಳಿಸುವುದು ಖಚಿತವಾಗಿದೆ ಎಂದು ಸ್ಪಷ್ಟನೆ ನೀಡಿದರು. ಬುಧವಾರದಂದು ಹಮ್ಮಿಕೊಳ್ಳಲಾದ ಸಮಾವೇಶದಲ್ಲಿ ದಿನಾಂಕ ಹನ್ನೆರಡರಂದು ಮರಾಠ ಸಮುದಾಯದ ಸಭೆ ನಡೆಯಲಿದೆ ಎಂದು ಹೇಳಿದ್ದು, ಅದರಂತೆ ಎಂಟು ಲೋಕಸಭಾ ಕ್ಷೇತ್ರದ ಮರಾಠ ಮುಖಂಡರು ಈ ಸಭೆಯಲ್ಲಿ ಭಾಗವಹಿಸಿದರು. ಆದರೆ ನಾವುಗಳು ಖಚಿತವಾಗಿ ಸ್ವತಂತ್ರ ಅಭ್ಯರ್ಥಿ ಅಂದರೆ ಮರಾಠ ಸಮುದಾಯದ ಸ್ವತಂತ್ರ ಅಭ್ಯರ್ಥಿಯನ್ನ ಚುನಾವಣೆ ಕಣಕ್ಕಿಳಿಯಲು ನಿರ್ಧಾರ ಕೈಗೊಂಡಿದ್ದೇವೆ. ಇನ್ನು ಕೆಲ ಮರಾಠ ಸಮುದಾಯದವರು ಕೂಡ ಇದರ ಬಗ್ಗೆ ವಿಚಾರ ಮಾಡುವಂತದ್ದಾಗಿದೆ. ಬಿಜೆಪಿಯವರಿಗೆ ಮರಾಠ ಸಮುದಾಯದ ಮತ ಬೇಕು, ಆದರೆ ಮರಾಠ ಸಮುದಾಯದವರಿಗೆ ಬಿಜೆಪಿ ಪಕ್ಷದಲ್ಲಿ ಯಾವುದೇ ರೀತಿಯ ಬೆಲೆ ಇಲ್ಲ, ಅವಕಾಶವಿಲ್ಲ, ಅನ್ಯಾಯವಾಗ್ತಾ ಇದೆ. ಹಾಗಾಗಿ ಮರಾಠಿಗರು ತಮ್ಮ ತಮ್ಮ ಸ್ವಾಭಿಮಾನಕ್ಕಾಗಿ, ಅಧಿಕಾರಕ್ಕಾಗಿ, ಸ್ಥಾನಮಾನಕ್ಕಾಗಿ ಒಂದಾಗಿ ತಮ್ಮಗಳ ಶಕ್ತಿ ಪ್ರದರ್ಶನ ಮಾಡಬೇಕಾಗಿದೆ. ಬರೀ ಮತ ಹಾಕ್ತಾ ಇದ್ರೆ ನಮಗೆ ಯಾರೂ ಕೇಳುವುದಿಲ್ಲ. ಬದಲಾಗಿ ಮತ ಹಾಕಿಸಿಕೊಳ್ಳುವ ಸ್ಥಾನದಲ್ಲಿ ಉಳಿದು ನಮ್ಮ ಸಮುದಾಯದ ಜನರಿಗೆ ನ್ಯಾಯ ದೊರಕಿಸಿಕೊಡುವ ಕೆಲಸ ಆಗಬೇಕಾಗಿದೆ ಎಂದು ಡಾಕ್ಟರ್ ದಿನಕರ್ ಮೋರೆ ಹಾಗೂ ಪದ್ಮಾಕರ್ ಪಾಟೀಲ್ ಅವರು ಮಾತನಾಡಿ ಖಾರವಾಗಿ ನುಡಿದರು. ಈ ಸಂದರ್ಭದಲ್ಲಿ ಎಂಟು ಲೋಕಸಭಾ ಕ್ಷೇತ್ರದ ಮರಾಠ ಸಮುದಾಯದ ಪ್ರಮುಖರು ಭಾಗಿಯಾಗಿದ್ದರು.
ಬುಧವಾರ ದಿವಸ ದಿವಸ ಬುಧವಾರ ದಿವಸ
ಏ ಜರ.
ಬುಧವಾರ ದಿವಸ ನಿಮಗೆ ಹೇಳಿದ ಪ್ರಕಾರ ಇವತ್ತು ಎಲ್ಲ ಲೋಕಸಭಾ ಕ್ಷೇತ್ರದಿಂದ ಎಲ್ಲ ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸೀಸ್ರಿಂದ ಜನ ಬಂದಿದ್ದರು. ಚರ್ಚೆ ಆಯಿತು. ಒಂದು ತೀರ್ಮಾನ ಏನಪ್ಪ ಅಂತಂದರೆ, ನಮ್ಮ ಕ್ಯಾಂಡಿಡೇಟ್ ಇದ್ದೇ ಇರ್ತಾನೆ. ಈಗ ಯಾರು ಅನ್ನೋದು ಮುಕ್ ನೆಕ್ಸ್ಟ್ ಕ್ವಶನ್. ಈಗ ನಾವು ನಾಲ್ಕು ಐದು ಜನ ನಾಮಿನೇಷನ್ ತುಂಬಬೇಕು ಅಂತ ಒಂದು ನಿರ್ಣಯ ತಗೊಂಡಿದ್ದೀವಿ. ಅದರಲ್ಲಿ ಮೂರು ನಾಲ್ಕು ಜನ, ಐದು ತುಂಬಿದರೆ ನಾಲ್ಕು ಜನ, ನಾಲ್ಕು ತುಂಬಿದರೆ ಮೂರು ಜನ ತೆಗೆಸ್ಕೊಂಡು ಒಬ್ಬ ಕ್ಯಾಂಡಿಡೇಟ್ ಡೆಫಿನೆಟ್ಲಿ ಚುನಾವಣೆಯಲ್ಲಿ ಭಾಗವಹಿತಾನೆ.
ನಾಲ್ಕೈದು ಜನ ಯಾರು ಅಂತ ಸರ್ ನಿರ್ಣಯ ಆಗಿದೆಯಾ?
ಇದು ಒಂದು ಎರಡು ದಿವಸ ಅವಕಾಶ ಕೊಡಿ, ಖಂಡಿತವಾಗಿ ನಾವು ಹೇಳ್ತೀವಿ ಯಾರು ಅನ್ನೋದು. ಒಂದು ಮಾತು ನಿಜ, ನಾವು ನಮ್ಮ ಕ್ಯಾಂಡಿಡೇಟ್ ಇಂಡಿಪೆಂಡೆಂಟ್, ಯಾವ ಪಕ್ಷದಿಲ್ಲ ಅಂತ ನಾವು ಡೆಫಿನೆಟ್ಲಿ ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ಆಮೇಲೆ ಯಾರು ಅನ್ನೋದು ಗೊತ್ತಾಗುತ್ತೆ. ಸ್ವಲ್ಪ ಅವಕಾಶ ಕೊಡಿ, ಕೆಲವು ಮತ್ತೆ ಚರ್ಚೆ ಮಾಡಿ ನಿಮ್ಮ ಮುಖಾಂತರ ಮತ್ತೆ ತಿಳಿಸ್ತೀವಿ.
ಇವತ್ತು ಎಷ್ಟು ಜನ ಇದ್ರು ಸಭೆಯಲ್ಲಿ?
ಅರೌಂಡ್ ಫೋರ್ ಫೈವ್ ಹಂಡ್ರೆಡ್ ಐದುನೂರು ಜನ ಇದ್ದರು.
ಈಗ ಒಂದಿಷ್ಟು ಜನ ಬಿಜೆಪಿ ಬೆಂಬಲಿತ ಮರಾಠಿಗರು ಇದ್ದಾರೆ, ಅವ್ರನ್ನ ಹೆಂಗೆ ನೀವು?
ಈಗ ನೋಡಿ, ಹತ್ತು ಜನ ಇದ್ದಾರಂತ ತಿಳ್ಕೊಳ್ಳಿ ಮರಾಠಾಸು. ಈಗ ನಮ್ಮ ಮೇಲೆ ಅನ್ಯಾಯ ಆಗಿದೆ ಅಂತಂದರೆ ಅವರೆಲ್ಲ ವಿಚಾರ ಮಾಡಬೇಕು, ಅವ್ರು ಏನು ಮಾಡಬೇಕಂತ. ಅವರಿಗೆ ಕೊಟ್ಟಿರೋದು ಸ್ವಾತಂತ್ರ್ಯ ಅಂಬೇಡ್ಕರ್ರಿಂದ, ತಿಳಿತಲ್ಲ. ಒಬ್ಬ ಪಕ್ಷನಲ್ಲಿ ನೀವು ಸೇರ್ತೀರಿ, ಆ ಪಕ್ಷನಲ್ಲಿ ನಿಮಗೇನೋ ಬೆಲೆ ಇಲ್ಲ, ಏನೋ ನಿಮಗೆ ಅವಕಾಶ ಇಲ್ಲ ಅಂತಂದರೆ ಅವ್ರನ್ನೂ ವಿಚಾರ ಮಾಡ್ತಾರಲ್ಲ. ಹಾಗಾಗಿನೂ ಕೂಡ ಕೆಲವು ಅಲ್ಲಿ ಬಿ ಜೆ ಪಿಗೆ ವೋಟ್ ಮಾಡ್ಬೋದು, ಕೆಲವು ಇಂಡಿಪೆಂಡೆಂಟಕ್ಕೆ ಮಾಡ್ಬೋದು, ಅದು ಅವ್ರದ್ದು ಅಭಿಪ್ರಾಯ. ಬಟ್ ನಾವು ತಿಳಿಸ್ ಹೇಳ್ತೀವಿ ಯಾಕೆ ಈಗ ಏನು ಗೊತ್ತಿದ್ದಾರೆ, ಯಾಕಂದರೆ ಅವರು ಸಾಕಷ್ಟು ವೋಟ್ಸ್ ತಗೊಂಡ್ರು ಅಫ್ಜಲ್ಪುರ್ನಲ್ಲಿ. ಸೊ ನಾವು ವೋಟ್ ತಗೊಂಡ್ರೆ ಎಲ್ಲ ಪಕ್ಷ ನಮಗೆ ಕೇಳ್ತಾರೆ, ನಾವು ವೋಟ್ ತಗೊಂಡಿಲ್ಲ, ವೋಟ್ ಹಾಕ್ಕೋತಾ ಹೋದ್ರೂ ಯಾರು ನಾಯಿ ಕೇಳಲ್ಲ. ಈ ನನ್ನ ಅಭಿಪ್ರಾಯ.
ಇವತ್ತ ಇಡೀ ಜಿಲ್ಲೆದಿಂದ ಐದುನೂರು ಜನ ಪ್ರಮುಖರು ಬಂದಿದ್ದರು. ಭಾಳ ಪ್ರಮುಖ ಜನ ಮರಾಠ ಜನಾಂಗದವ್ರು ಬಂದಿದ್ದರು. ನಾನು ಅಪೇಕ್ಷಿತ ಇರಲಿಲ್ಲ ಇಷ್ಟು ಜನ ಬರ್ತಾರಂತ ನನಗೆ ಗೊತ್ತಿರಲಿಲ್ಲ. ನಾವು ಮೊನ್ನೆ ಜರಾಂಗೆ ಪಾಟೀಲ್ ಕಾರ್ಯಕ್ರಮದಲ್ಲಿ ಲಾಸ್ಟ್ ಒಂದು ಹಿಂಟಿದ್ದಿದೆ ಹೇಳಿದೆ, ಮರಾಠ ಭವನಲ್ಲಿ ಮೀಟಿಂಗ್ ಇದೆ, ತಾವು ಎಲ್ಲರೂ ಬರಬೇಕು ಅಂದ್ರೆ ಇಷ್ಟು ಜನ ಬರ್ತಾರಂತ ನನಗೆ ಗೊತ್ತಿಲ್ಲ. ಎಲ್ಲ ಯಂಗ್ ಟ್ಯಾಕ್ ಎಲ್ಲ ಯುವಕರು ಬಂದಿದ್ದಾರೆ. ಅವ್ರ ಯುವಕರು ಎಲ್ಲ ಒಂದೇ ಹೇಳ್ತಾ ಇದ್ದಾರೆ, ನೀವು ಎಲ್ಲ ಒಂದು ಫಿಫ್ಟಿ ಫೈವ್ ಪ್ಲಸ್ ಎಲ್ಲ ಮಾಡಿದ್ರಿ ನೀವು, ನಮಗೇನು ನೀವು ನಮ್ಮ ನಮ್ಮ ಯುವಕರಿಗೆ ನೀವು ಏನು ಕೊಡ್ತೀರಾ ಕೊಡುಗೆ?
ಹ್ಮ್
ನಮಗೋಸ್ಕರ ಒಂದು ಮರಾಠ ಸಮುದಾಯದಿಂದ ಒಂದು ಕ್ಯಾಂಡಿಡೇಟ್ ಆಗಲೇಬೇಕು. ನಾವು ಯಾರ್ಯಾರ ಮನೆಗೆ ಹೋಗಬೇಕು, ಯಾರ್ಯಾರಿಗೆ ಕಾಲು ಬೀಳಬೇಕು.
ಹ್ಮ್ ಹ್ಮ್ ಹ್ಮ್
ನಾಳೆ ಟಿ ಪಿ ಜಡ್ ಪಿ ಭಾಳ ಸೆಲೆಕ್ಷನ್ ಬರ್ತವೆ ಸಹಕಾರ ಕ್ಷೇತ್ರದಾಗಲಿ.
ಹ್ಮ್ ಹ್ಮ್
ನಮಗೆ ಯಾರೋ ಕರಿತಾ ಇಲ್ಲ, ನಮಗೆ ಯಾರೂ ನೋಡ್ತಾ ಇಲ್ಲ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಸ್ವಾಭಿಮಾನಗೋಸ್ಕರ ನಮ್ಮ ಪಕ್ಷದ ನಮ್ಮ ಮರಾಠ ಜನಾಂಗದವ್ರಿಗೆ ಕೆಲವು ಲೀಡ್ರ್ ಇದ್ದಿರ್ಬೇಕು, ಅವ್ರು ಬರ್ತಾರೋ ಬಿಡ್ತಾರೋ, ಕೆಲವು ಪಕ್ಷ ಗುರುತಿಸ್ಕೊಂಡಿರ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಬಿಟ್ಟು ನಮ್ಮ ಸಮಾಜ ವತಿಯಿಂದ ಒಬ್ಬ ಕ್ಯಾಂಡಿಡೇಟ್ ಡೆಫ್ ನೀವು ಅಲ್ಲಿ ಕಂಟೆಸ್ಟ್ ಮಾಡಲೇಬೇಕು ಅಂತ ಎಲ್ಲರೂ ಹೇಳಿದ್ದಾರೆ. ನಾವು ಕಂಟೆಸ್ಟ್ ಮಾಡ್ತಾ ಇದ್ದೇವೆ ನೂರಕ್ಕೆ ನೂರು.
ಹ್ಮ್
ಎರಡನೇ ಮಾತು, ಫೈವ್ ಮೆಂಬರ್ಸ್ ನಾವು ನಾಮಿನೇಷನ್ ಹಾಕ್ತೇವೆ.
ಹ್ಮ್
ಫೈವ್ ಮೆಂಬರ್ಸ್ ನಾಮಿನೇಷನಲ್ಲಿ ಪ್ರಕ್ರಿಯೆಗಳನ್ನು ನಾಳೆ ತಗೊಂಡು ನಾವೆಲ್ಲ ಮಾಡಿಕೊಂಡು ರವಿವಾರ ದಿನ ಒಂದು ನಮ್ಮದೇ ಆದಂಥ ಒಂದು ಕೋರ್ ಕಮಿಟಿ ಕರೆದು ಅದರಲ್ಲಿ ಯಾರ್ಯಾರು ಹಾಕಬೇಕು ಯಾರಿಲ್ಲ ಅಂತ ನಾವು ಡಿಸೈಡ್ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಮತ್ತು ನಾಮಿನೇಷನ್ ವಿಡ್ರಾಲ್ ದಿನ ನಾಲ್ಕು ಮೆಂಬರ್ ನಾವು ವಿಡ್ರಾಲ್ ಮಾಡಿಕೊಂಡು ಒಬ್ಬರಿಗೆ ಕಂಟೆಸ್ಟ್ ಮಾಡೋಕೆ ಹೇಳ್ತೇವೆ.
ಈಗ ಕೆಲವು ಬಿಜೆಪಿ ನೀವೇ ಹೇಳಿದಾಗೆ ಒಂದಿಷ್ಟು ಜನ ಆ ಕಡೆ ಈ ಕಡೆ ಆಗಿದ್ದಾರೆ. ಸೊ ಅವ್ರಿಗೆಲ್ಲ
ಇಲ್ಲ, ಅವರು ಅಲ್ಲಿ ಇದ್ದರೂ ಸಹ ನಿಮ್ಮೊಂದು ಮಾತು ಹೇಳ್ತೀನಿ, ಕೆಲವರು ಭಾಳ ಬೇಗ ರಿವೋಲ್ಟ್ ಆಗ್ತಾರೆ, ಕೆಲವರು ಸೌಮ್ಯ ರೀತಿಯಿಂದ ಇರ್ತಾರೆ. ಬಟ್ ಅವರು ಎಲ್ಲರೂ ಫೋನ್ ಮುಖಾಂತರ ನನಗೆ ಹೇಳಿದ್ದಾರೆ, ನೀವು ಏನು ಮಾಡ್ತಾಯಿದ್ದೀರಾ it is ಭಾಳ ಪರ್ಫೆಕ್ಟ್ ಇದೆ.
ಹ್ಮ್
ಈಗ ನಾವು ನಮ್ಮ ಸ್ವಲ್ಪ ಏಜ್ ಆಗಿದೆ, ನಾವು ಎಲ್ಲರೂ ಒಂದು ಜಾಗ ಗುರುಸ್ಕೊಂಡಿದ್ದೇವೆ, ಬಟ್ ನಮ್ಮೆಲ್ಲ ಸ ಬೆಂಬಲ ನಿಮ್ಮ ಜೊತೆ ಇದೆ, ಸಮಾಜ ಜೊತೆ ಇದೆ, ಸಮಾಜ ನಮ್ಮ ಜೊತೆ ಇದೆ ಅಂತ ನಾವು ಇಲ್ಲಿ ತನಕ ಲೀಡ್ರಾಗಿ ಬಂದಿದ್ದೆವು.
ಹ್ಮ್ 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 ಹ್ಮ್
ತಾವೇನೋ ಚಿಂತೆ ಮಾಡಬೇಡ್ರಿ, ತಾವು ಏನು ನಿರ್ಧಾರ ತಗೋತೀರ ಅವ್ರ ಜೊತೆ ನಾವು ಇರ್ತೇವೆ ಅಂತ ಹೇಳಿದ್ದಾರೆ.
ರಾಷ್ಟ್ರೀಯ ಪಕ್ಷದವ್ರು ಯಾರಾದ್ರೂ ಬಂದು ಅಭ್ಯರ್ಥಿಗಳು ಯಾರು ನಿಮ್ಮ ಮನವೊಲಿಸೋ ಪ್ರಯತ್ನ ಮಾಡಿದ್ದಾರೆ?
ನಮಗೆ ಯಾರು ಬಂದಿಲ್ಲ,
ಇನ್ ಮುಂದೆ ಬಂದ್ರೆ ಅಂತ?
ನಾವು ಮುಂದೆ ಬರೋದೇ ಇಲ್ಲ ನನಗೆ. ಯಾಕಂದರೆ ನಮ್ಮ ನೇಚರ್ ಹ್ಯಾಂಗಿದೆ, ನಮಗೆ ಹೇಳೋಕೆ ಯಾರೂ ಬರೋಲ್ಲ.
ಹ್ಮ್
ಇವ್ರಿಗೆ ಯಾ ಇವ್ನಿಗೆ ಹ್ಯಾಂಗೆ ಹೇಳ್ಬೇಕಪ್ಪ ಅಂತ ಹೇಳ್ತಾರೆ ಯಾರು.
ಹ್ಮ್
ಯಾಕಂದರೆ ಬೆಂಡ್ ಆತ್ ಆಗ್ತಕ್ಕಂಥ ಮನೋವೃತ್ತಿ ನಮ್ಮಲ್ಲಿ ಇಲ್ಲ.
ಹ್ಮ್.
ಏಕ್ ಬಾರ್ तलवार बाहर आई तो उसको खून लगा के अंदर म्यान में जाती है. एक बार ठहरना निर्धार है, उसको पीछे हटना नहीं है. धन्यवाद.